ಎಷ್ಟು ಜನ ಇದೆ ಇಲ್ಲ, ಕ್ರೌಡ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟ್ ಇದೆ ಅಂತ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes, ಬೆಳಗ್ಗೆನೇ ಇದ್ದು ಎಲ್ಲ ಕೆಲಸ ಮುಗ್ದಿದೆ, ಈಗ ಹೊರಡಬೇಕು. ಸೊ ಅಂಗಡಿಗೆ ಹೋಗೋದಿದೆ, ಅಷ್ಟರಲ್ಲಿ ಟಿಫನ್ ಎಲ್ಲ ಮಾಡಿಟ್ಬಿಟ್ಟು ಹೊರಡಬೇಕು. ಸ್ನಾನ ಆಯಿತು, ಪೂಜೆ ಆಯಿತು. ಸೊ ಸಚ್ಚಿ ಮತ್ತು ಸುನಿಮಾ ಇಬ್ಬರು ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ. ಬನ್ನಿ ತೋರಿಸ್ತೀನಿ. ಇಲ್ಲಿ ಸುನಿಮಾ ಕೂತ್ಕೊಂಡು ನೇಲ್ಸ್ ಕಟ್ ಮಾಡ್ತಾ ಕೂತಿದ್ದಾರೆ ನೋಡಪ್ಪ.
ಹಾಯ್ ಫ್ರೆಂಡ್ಸ್, ಇನ್ನು ನಾಷ್ಟ ಇಲ್ಲ ಇವತ್ತು. ಭಾನುವಾರದ ಬಾಡೂಟ ಏನಾದರೂ ಕಾರ್ಯಕ್ರಮ ಇದೆಯಾ ನೋಡ್ಬೇಕು ಅನುಪಮ ಕೈಲಿ. ಮಾಡ್ತೀರಾ ಅನುಪಮ?
ನೋ, ಹೊರಗಡೆ ಹೋಗ್ತಾ ಇದೀವಿ.
ಹೊರಗಡೆ ಕರ್ಕೊಯ್ತೀರಾ? ಸರಿ ಸರಿ. ಸಚ್ಚು ರೆಡಿ ಆದ?
ಸಚ್ಚು ರೆಡಿ ಆದಮ್ಮ.
ನೀನು ಹೋಗಮ್ಮ ಪೂಜೆ ಮಾಡ್ಕೋಷ್ಟ್ರಲ್ಲಿ. ಕೊಡಿಲಿ, ನಾನು ಮಾಡ್ತೀನಿ.
ನಂತರ ಇಲ್ಲಿಂದ ಡೈರೆಕ್ಟಾಗಿ ಹೊರಟ್ವಿ ಸ್ನೇಹಿತರೆ. ಪಾಪ ಅವ್ರು ತುಂಬ ದಿನದಿಂದ ಕರೀತಾ ಇದ್ರು, ಬನ್ನಿ ಮೇಡಮ್ ನಮ್ಮ ಹೋಟ್ಲಿದೆ, ಒಂದಿನ ಬ್ರೇಕ್ಫಾಸ್ಟಿಗೆ ಬನ್ನಿ ಅಂತ. ಸೊ ಅವರಲ್ಲಿ ಕಾಲ್ ಸೂಪ್ ಎಲ್ಲ ಫೇಮಸ್ ಅಂತೆ, ಅಲ್ಲಿಗೆ ಬಂದಿದ್ದೀವಿ. ಏರಿಯಾ ಬಂದು ಬೃಂದಾವನ ನಗರ, ಜಿಂಕೆ ಪಾರ್ಕ್ ಹತ್ರ ಅಪೋಸಿಟೇ ಬರುತ್ತೆ ಸ್ನೇಹಿತರೆ. ಬೆಳಗಡೆ ವಾಕಿಂಗ್ ಬರೋರಿಗೆಲ್ಲ ಬಂದು ಒಂದು ರೌಂಡು ಕಾಲು ಸೂಪ್ ಕುಡ್ಕೊಂಡು ಹೋಗೋವಂಥವ್ರು ತುಂಬ ಜನ ಬರ್ತಿದ್ರು. ನಾವು ಹೋದಾಗ ಅಷ್ಟು ಕ್ರೌಡ್ ಇರಲಿಲ್ಲ, ಆಮೇಲೆ ಬಂದರು ಬಂದರು ಬಂದರು, ಎಲ್ಲಿದ್ದರು ಅಷ್ಟು ಜನ ಬಂದರು. ಪಾಪ ನಾನು ನೋಡಿ ಬಂದು ಇನ್ವೈಟ್ ಮಾಡಿ ಮಾತಾಡಿಸ್ತಾ ಇದ್ದಾರೆ ಈಗ. ಸೊ ನನ್ನ ಸಬ್ಸ್ಕ್ರೈಬರ್ ಬೆಳಿಗ್ಗೆ ಟಿಫನ್ಗೆ ಹೇಳಿದರು. ಸೊ ಅವರು ಹತ್ರ ಬಂದಿದ್ದೀವಿ, ಅವ್ರ ಹೋಟೆಲ್ಗೆ ಬಂದಿದ್ದೀವಿ, ಜಿಂಕೆ ಪಾರ್ಕ್ ಹತ್ರ ಬೃಂದಾವನ್ ನಗರ ಅಂತ ಹೇಳಿ. ಸೊ ಇವರೇ ಇವತ್ತೇನಪ್ಪ ಟಿಫನ್ ನಮಗೆ?
ಟಿಫನ್ ಇಡ್ಲಿ, ಕಾಲ್ ಸೂಪು, ಬೋಟಿ, ಕೈಮಾ, ತಲಮಾಂಸ.
ಅವ್ರು ತುಂಬ ದಿನದಿಂದ ಹೇಳ್ತಾ ಇದ್ರು. ಪರ್ಸ್ನಲಿ ನಮ್ಮ ಶಾಪ್ಗೆ ಬಂದು ಕರೆದ್ಬಿಟ್ಟು ಹೋಗಿದ್ರು, ಅವಾಗಲೂ ಬರೋಕ್ಕಾಗಿರ್ಲಿಲ್ಲ.
ಇವತ್ತು ಫೈನಲಿ ಫ್ರೀ ಮಾಡ್ಕೊಂಡು
ಫ್ರೀ ಮಾಡ್ಕೊಂಡು ಬಂದಿದ್ದೀವಿ. ಅದೇ ದೀಕ್ಷನ್ ಕರ್ಕೊಂಡ್ ಬಂದಿಲ್ಲ ಅಂತ ಅದೇ ಹೇಳ್ತಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ.
ಸುನಿಯಣ್ಣ ಬಂದಿದ್ದಾರೆ, ಖುಷಿ ಆಯ್ತು. ನಮ್ಮ ಟೇಸ್ಟ್ ಅವರಿಗೂ ತೋರ್ಸೋಣ ಹೆಂಗಿರುತ್ತೆ ಅಂತ.
ಸರಿ ಬನ್ನಿ ಒಳಗೆ ಹೋಗೋಣ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಕ್ಯೂ ಇದ್ದಾರೆ ಅಂತ. ತುಂಬ ಕ್ರೌಡ್ ಇದೆ. ಸಂಡೇಸ್ ಅಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತಂತೆ. ಸೊ ಅದೇ ಹೇಳ್ತಿದ್ರು ಅಕ್ಕ, ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ ಭಾನುವಾರ ಗೊತ್ತು ಅಂತ. ಬನ್ನಿ ಒಳಗೆ ಹೋಗೋಣ. ಇವರು ಚಿಕನ್ ಕಬಾಬ್ ಪೌಡ್ರ್ ಆಗಿರ್ಬೋದು, ಕಾಲು ಸೂಪ್ ಪೌಡ್ರ್ ಆಗಿರಬಹುದು, ಆಮೇಲೆ ಅರ್ಶಿನದ ಪುಡಿ, ಗರಂ ಮಸಾಲ ಎಲ್ಲವೂ ಕೂಡ ಶುರು ಮಾಡ್ತಿದ್ದಾರೆ ಈಗ. ಸೊ ರೀಸೆಂಟಾಗಿ ಓಪನ್ ಕೂಡ ಮಾಡ್ತಿದ್ದಾರೆ ಇನ್ನೊಂದು ಬ್ರಾಂಚು RR ನಗರದಲ್ಲಿ. ಸೊ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ನಾನು ಆಶಿಸ್ತೀನಿ. RR ನಗರದಲ್ಲಿ ಶುಕ್ರವಾರ 13/9/2024ನೇ ತಾರೀಕು ಆರಂಭ ಆಗ್ತಾ ಇದೆ. ಮುರಳಿ ಅವರು ಬರ್ತಿದ್ದಾರೆ ಓಪನಿಂಗ್ಗೆ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕಂಪ್ಲೀಟ್ಲಿ ನಾಟಿ ಸ್ಟೈಲಲ್ಲಿರುತ್ತೆ. ಇವ್ರು ಏನೇ ಮಾಡಿದ್ರು ಕೂಡ ನಾಟಿ ಸ್ಟೈಲಲ್ಲೇ ಮಾಡ್ತಾರೆ. ತುಂಬ ಹೈಜೆನಿಕ್ ಆಗಿ ಮಾಡ್ತಿದ್ದಾರೆ. ಚಿಕನ್ ಬಿರಿಯಾನಿ ಒಂದಕ್ಕೊಂದು ಫ್ರೀ ಕೂಡ ನಡೀತಿದೆ. ಅವತ್ತಿನ ದಿನ 3 ದಿನ ಫ್ರೀ ಇರುತ್ತೆ. ಲೊಕೇಶನನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಅವ್ರದ್ದು ಏನಾದರೂ ಇನ್ ಕೇಸ್ ಹೋಗಬೇಕು ಅಂಗಡಿಗೆ, ಹೈಜಿನಿಕ್ ಆಗಿರುವಂತಹ ಕಾಲು ಸೂಪಿನ ಪೌಡರು ಹಾಗೂ ಗರಂ ಮಸಾಲೆಗಳನ್ನ ತೆಗೆದುಕೋಬೇಕು ಅಂತಿದ್ರೆ ಖಂಡಿತವಾಗ್ಲೂ ಒಂದ್ಸತಿ RR ನಗರಕ್ಕೆ ವಿಸಿಟ್ ಕೊಡಿ. ಅಲ್ಲೇ ಫ್ಯಾಕ್ಟ್ರಿ ಇದೆ. ಈ ಫ್ಯಾಕ್ಟ್ರಿ ಔಟ್ಲೆಟ್ ಇರೋದ್ರಿಂದ ಫ್ರೆಶ್ ಆಗಿ ಅಲ್ಲೇ ಮಾಡ್ತಿರ್ತಾರೆ. ಮತ್ತು ಇನ್ನೊಂದು ಸ್ಪೆಷಾಲಿಟಿ ಏನು ಗೊತ್ತಾ? ಬೆಳಗಿನ ಜಾವ 4 ಗಂಟೆಗೆ ಬಿರಿಯಾನಿ ಮಾಡ್ತಾರಂತೆ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಬೇಕು ಅಂದರೆ ಡೆಫಿನೆಟ್ಲಿ ಒಂದ್ಸತಿ RR ನಗರಕ್ಕೆ ಹೋಗಿ ವಿಸಿಟ್ ಕೊಡಿ. ಹಾಗೂ ಇಲ್ಲಿ ಭಾನುವಾರದೊತ್ತು 400 ಕಾಲನ್ನು ಬೇಯಿಸ್ತಾರೆ. ಸೊ 400 ಕಾಲು ಸೂಪ್ನಷ್ಟು ಪ್ರತಿ ಭಾನುವಾರ ಸೇಲ್ ಆಗುತ್ತೆ. ಹಾಗೆ ಇಲ್ಲಿ ದೋಸೆ, ಇಡ್ಲಿ ಎಲ್ಲವೂ ಕೂಡ ಅಲ್ಲೇ ಫ್ರೆಶ್ ಆಗಿ ಮಾಡಿ ತಲೆ ಮಾಂಸ, ಕೈಮಾ ಉಂಡೆ ಎಲ್ಲ ಮಾಡ್ತಾರೆ. ಸೊ ನಾನು ಇದ್ದಾಗಲೇ 2 ಸತಿನೋ 3 ಸತಿನೋ ಕಾಲು ಸೂಪನ್ನು ಮತ್ತೆ ಪ್ರಿಪೇರ್ ಮಾಡಿದ್ರು. ಇದೇನಿದೆ, ಇದು ಬಂದು ಬಿರಿಯಾನಿಗೆ ಅಂತ ಪ್ರಿಪ್ರೇಷನ್ಸ್ ಮಾಡ್ತಿದ್ದಾರೆ. ಬಟ್ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಏನು ಮಾಡ್ತಾರೆ ಅಂದರೆ ನೈಟೇ ಕಾಲುಗಳನ್ನ ಬೇಯಿಸ್ಕೊಂಡ್ಬಿಡ್ತಾರೆ. ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಎತ್ತಿಟ್ಬಿಡ್ತಾರೆ. ಅರ್ಧದಷ್ಟು ಮಾತ್ರ ಸೂಪ್ಗೆ ಹಾಕೊಳ್ತಾರೆ, ಇನ್ನರ್ಧದಷ್ಟು ಕ್ರೌಡ್ ನೋಡಿಕೊಂಡು ಹಾಕ್ಕೊಳ್ತಾರೆ. ಈಗ ಅಲ್ಲಿ ಕ್ರೌಡ್ ನೋಡಿದ್ರಿ ಎಷ್ಟು ಜನ ಇದ್ದಾರೆ ಅಂತ. ಕಾಲು ಸೂಪ್ಗೆ ಇಲ್ಲಿ ಹಾಕಿಸ್ಕೊಳ್ತಾ ಇದ್ದೀನಿ, ಟೇಸ್ಟ್ ನೋಡೋಣ ಅಂತ. ತುಂಬ ಜನ ಸ್ನೇಹಿತರೆ ಮನೇಲಿ ಬಾಣಂತಿಯರು ಬಸ್ರಿದೀರಿದ್ದಾರೆ, ಅವ್ರಿಗೆ ಕಾಲು ಸೂಪ್ ಕುಡಿಬೇಕು ಅಂತ ಅಂದರೆ ಎಷ್ಟೋ ಜನಕ್ಕೆ ಮಾಡ್ಕೊಳ್ಳೋಕೆ ಗೊತ್ತಿರಲ್ಲ. ಮಾಡ್ಕೊಳ್ಳೋಕೆ ಗೊತ್ತಿದ್ರು ಕೆಲವ್ರಿಗೆ ಅದನ್ನು ಮಾಡಿಕೊಂಡು ತೊಗೊಂಬಂದು ಬೇಯಿಸಿ ಅದೆಲ್ಲ ರಿಸ್ಕ್ ಯಾರು ತೊಗೊಳ್ತಾರೆ ಅಂತ ಅನ್ನೋರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಈ ರೀತಿ ರೆಡಿ ಇರುತ್ತೆ. ಸೊ ಜಸ್ಟ್ ನಾವು ಒಂದು 20 ರೂಪಾಯಿ 30 ರೂಪಾಯಿ ಕೊಟ್ಟರು ನಮಗೆ ಕಾಲು ಸೂಪ್ ಫುಲ್ಲು ಒಂದು ದೊಡ್ಡ ಗ್ಲಾಸಲ್ಲಿ ಸಿಗುತ್ತೆ. ಸೊ ಈಗ ಫಸ್ಟ್ ಬ್ಯಾಚು ಬೇಯಿಸ್ಕೊಟ್ಟಿದ್ದಾರೆ, ಅದು ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ನಮ್ಗೆ ಎಕ್ಸ್ಟ್ರಾ ಕಾಲು ಬೇಕು ಅಂದರೆ ಈ ರೀತಿ ಸಪ್ರೇಟ್ ಕಾಲನ್ನು ತೆಗೆದುಕೋಬೋದು. ಒಂದೇ ಒಂದು ಚೂರು ಈ ಥರ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ತುಂಬ ಚೆನ್ನಾಗಿ ಫ್ರೈ ಆಗಿದೆ. ನನ್ನ ಮಗನಿಗೊಂದು ಕೊಡ್ತೀನಿ. ಸಚ್ಚಿ, ಇದು ನೋಡಮ್ಮ ಹೆಂಗೆ ಬಂದಿದೆ ತೋರ್ಸಮ್ಮ. ಚೆನ್ನಾಗಿ ಬಂದಿದೆಯಾ? ಸೊ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಆ್ಯಕ್ಚುಲಿ ತುಂಬ ಸ್ಮೂತಾಗಿ ಚೆನ್ನಾಗಿ ಬೆಂದಿದೆ. ಟೇಸ್ಟು ಅಷ್ಟೇ ಸಖತ್ತಾಗಿದೆ.
ನೀವಿಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಸ್ಪೆಷಾಲಿಟಿ ಏನಪ್ಪ ಅಂದರೆ ಕಾಲು ಸೂಪು ಮತ್ತು ಕಾಲು ಬೇಯಿಸಿರೋಂಥ ಕಾಲು, ಹಾಗೆ ತಲೆ ಮಾಂಸ, ಕೈಮಾ ಹಾಗೂ ಬೋಟಿಗೊಜ್ಜು. ಇದು ಇಲ್ಲಿ ಸ್ಪೆಷಾಲಿಟಿ ಅಂತೆ. ತುಂಬ ಜನ ಇದಕ್ಕೆ ಅಂತಲೇ ಬರ್ತಾರೆ. ಕೆಲವರು ಬಿರಿಯಾನಿಗಂತೂ ಕೂಡ ಬರ್ತಾರಂತೆ. ಬಿರಿಯಾನಿನೂ ಅಷ್ಟೇ ಅಲ್ಲೇ ಫ್ರೆಶ್ಶಾಗಿ ಅಲ್ಲೇ ಮಾಡ್ತಿರ್ತಾರೆ. ಹಾಗೆ ನಾನು ಇದ್ದಾಗಲೇ 2ರಿಂದ 3 ಬಾರಿ ಕಾಲು ಸೂಪ್ಗೆ ಮತ್ತೆ ಪ್ರಿಪೇರ್ ಮಾಡಿ ಪ್ರಿಪೇರ್ ಮಾಡಿ ಹಾಕ್ಕೊಂಡ್ರು. ಅಲ್ಲಿಗೆ ನೀವೇ ಲೆಕ್ಕ ಹಾಕಿ ಎಷ್ಟು ಜನ ಬರ್ತಾರೆ ಅಂತ, ನಾವೇನು ಹೇಳೋ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಬಿರಿಯಾನಿಗಾಗಲೇ ನಾನು ತೋರಿಸ್ದೆ, ಕುದೀತಾ ಇತ್ತು. ಈಗ ಬಿರಿಯಾನಿಗೆ ಈಗ ಆಲ್ಮೋಸ್ಟ್ ರೆಡಿ ಇದೆ ಬಿರಿಯಾನಿ. ಸೊ ಅನ್ನ ಚೆನ್ನಾಗಿ ಉದ್ರುದ್ರಾಗಿ ಅರಳಿದೆ ನೋಡಿ, ಈ ರೀತಿ ಅರಳಿರಬೇಕು. ಬಿರಿಯಾನಿನೂ ಅಷ್ಟೇ, ಹಾಫ್ ಬಿರಿಯಾನಿ ತೊಗೊಳ್ತಾರೆ, ಕಾಲು ಸೂಪ್ ತೊಗೋತಾರೆ, ಸ್ವಲ್ಪ ಶೇರ್ವ ತೊಗೊಂಡು ಒಂಚೂರು ಪೀಸ್ ಏನಾದರೂ ತಲೆ ಮಾಂಸನೋ ಅಥವಾ ಏನಾದರೂ ತೆಗೆದುಕೊಂಡು ತಿಂತಾ ಇರ್ತಾರೆ. ತುಂಬ ಜನ ಬರ್ತಾರೆ.
ಸರ್, ಇಲ್ಲಿ ಟೇಸ್ಟ್ ಹೇಗಿದೆ?
ಚೆನ್ನಾಗಿದೆ. ನಾವು ಮಂಡ್ಯ ಸೈಡ್ ಅವರು, ಇಲ್ಲಿ ನಮ್ಮ ಮಂಡ್ಯ ಸ್ಟೈಲ್ ಥರನೇ ಇದೆ. ನಾವು ಪ್ರತಿ ಭಾನುವಾರ ಇಲ್ಲೇ ಬರೋದು. ಅದು ನಾವು ಯಾವಾಗಲೂ ಮನೆಗೆ ತೊಗೊಂಡೋಗಿ ಫ್ಯಾಮಿಲಿಯಿಂದ ತಗೋತೀವಿ. ಇಲ್ಲಿ ಕೂತ್ಕೊಳ್ಳೋಕೆ ಹಿಂಸೆ ಆಗುತ್ತೆ ಅಂತೇಳಿ ಫ್ಯಾಮಿಲಿ ಮನೆಗೆ ತೊಗೊಂಡೋಗಿ ತಿಂತೀವಿ ಮೇಡಮ್. ತುಂಬ ಚೆನ್ನಾಗಿದೆ. ಇಲ್ಲೇ ಕೇಳಿ ಮೇಡಮ್, ಎಷ್ಟು ಜನ ಇದೆ, ಇಲ್ಲೇ ಕ್ರೌಡ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟ್ ಇದೆ ಅಂತ. Okay sir, okay.
ಹೇಗಿದೆ ಟೇಸ್ಟ್?
ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮೇಡಮ್. ಎಲ್ಲ ಈ ಏರಿಯಾನಲ್ಲಿ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಇದು ಚೀಪಾಗೂ ಇದೆ, ಟೇಸ್ಟು ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಕ್ವಾಂಟಿಟಿ ಎಲ್ಲದರಲ್ಲೂ ಲೆಕ್ಕ ಹಾಕಿದ್ರೆ ತುಂಬ ಚೆನ್ನಾಗಿದೆ ಮೇಡಮ್.
ಪ್ರತಿ ಭಾನುವಾರ ಬರ್ತೀರಾ?
ಪ್ರತಿ ಭಾನುವಾರ ಏನು ಸೆಂಟ್ರಲ್ಲೂ ಬರ್ತೀವಿ. ಭಾನುವಾರ ಕಂಪಲ್ಸರಿ ಬಂದೇ ಬರ್ತೀವಿ.
ಮಧ್ಯದಲ್ಲೂ ಬರ್ತೀರಾ?
ಮಧ್ಯದಲ್ಲೂ ಬರ್ತಾ ಇರ್ತೀವಿ. ನಮಗೆ ಮನೆಗಿನ್ನ ಇಲ್ಲೇ ತುಂಬ ಚೆನ್ನಾಗಿದೆ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಮನೇಲಿ ಎಲ್ಲ ಈ ಟೇಸ್ಟ್ಗಳು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಯಾವ್ದು ಬೇಕೋ ನಮಗೆ ಸಿಕ್ಕುತ್ತೆ. ಅದರಿಂದ ನಾವು ಇಲ್ಲೇ ಬಂದು ಪ್ರತಿ ವಾರ ಆವಾಗವಾಗೆ ಬಂದು ತಿಂತಾ ಇರ್ತೀವಿ. ತುಂಬ ಚೆನ್ನಾಗಿ.
ಪ್ರತಿ ವಾರನೂ ಬರ್ತಾ ಇರ್ತೀವಿ. ತುಂಬ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿದೆ. ಕಾಸ್ಟ್ ವೈಸ್ ತೊಗೊಂಡ್ರು ತುಂಬ ಚೆನ್ನಾಗಿದೆ. ನಮ್ಮ ವೈಫ್ಗೆ ಈ ಥರ ತುಂಬಾ ಖುಷಿ ಪಡ್ತಾರೆ. ಪ್ರತಿಯೊಂದು ಹೇಳ್ತಾರೆ, ಇಲ್ಲೇ ತೊಗೊಂಡ್ಬಿಡ್ಬೇಕು ನೀವು ಹೋಗಿ ಅಂತೇಳಿ. ತುಂಬ ಚೆನ್ನಾಗಿದೆ. ಕಾಸ್ಟು ಅಷ್ಟೇ ವೈಸು ಬೇರೆ ಕಂಪೇರ್ ಮಾಡಿದ್ರೆ ಇಲ್ಲಿ ಬೆಟರ್ ಇದೆ. ಟೇಸ್ಟ್ ವೈಸು ಅಷ್ಟೇ ಚೆನ್ನಾಗಿದೆ. ಬನ್ನಿ.
ಹೆಂಗಿದೆ ಟೇಸ್ಟ್?
ಚೆನ್ನಾಗಿದೆ, ಎಲ್ಲ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ, ಎಲ್ಲ ನೀಟಾಗಿದೆ. ನಾವು ಅನ್ನಪೂರ್ಣೇಶ್ವರಿ ನಗರದಿಂದ.
ಅನ್ನಪೂರ್ಣೇಶ್ವರಿ ನಗರ.
ಹಾಂ, ಹೌದು ಹೌದು.
ನೀವು ಅಮ್ಮ?
ಅವರು ಅಷ್ಟೇ.
ನಾವು ಸೊ ಈಗ ಕಾಲ್ ಸೂಪ್ ತಗೊಂಡಿದ್ದೀರಾ?
ಪ್ರತಿ ವಾರ ಬರ್ತೀವಿ ಮೇಡಮ್. ಇನ್ನು ಪ್ರತಿ ವಾರ ಬರ್ತೀವಿ. ತುಂಬ ಚೆನ್ನಾಗಿದೆ, ಎಲ್ಲ ತುಂಬ ಇದಾಗಿದೆ ತುಂಬ.
ಪ್ರತಿ ವಾರ ಬರ್ತೀರಾ?
ಹೌದು ಹೌದು, ಪ್ರತಿ ವಾರ ಬರ್ತಿದ್ದೀವಿ ಮೇಡಮ್ ನಾವಿಲ್ಲಿ.
ಸೊ ನಮ್ ಜೊತೆ ಪುಷ್ಪಾ ಶಂಕರ್ ಇದ್ದಾರೆ. ನಮಸ್ತೆ ಪುಷ್ಪ.
ಹಾ, ನಮಸ್ತೆ ಅಕ್ಕ.
ಸಬ್ಸ್ಕ್ರೈಬರ್ ಕೂಡ ಹೌದು. ಪಾಸ್ಟ್
ಫೇವ್ರೆಟ್ ಯೂಟ್ಯೂಬರ್ ಇವರು. ಅವತ್ತಿಂದ ಕರಿತಾ ಇದೆ ಬನ್ನಿ ಬನ್ನಿ ಅಂತ. ಇವತ್ತು ಫ್ರೀ ಮಾಡ್ಕೊಂಡು ಬಂದಿದ್ದಾರೆ.
6-7 ವರ್ಷದಿಂದ ನನ್ನ ಕುಕಿಂಗ್ ಚಾನೆಲ್ ಅನ್ನ ನೋಡ್ತಿದ್ರಂತೆ.
ನೋಡಿ ನೋಡಿ ನೋಡಿ, ಅವರನ್ನ ನೋಡಿ ಅರ್ಧ ನಾನು ಕಲ್ತಿದ್ದೀನಿ ಅಕ್ಕ.
ಸೊ ಯಶಸ್ವಿಯಾಗಿ ಒಬ್ಬ ಮಹಿಳೆ ಏನೋ ಒಂದು ನಡ್ಸ್ಕೊಂಡು ಹೋಗ್ತಿದ್ದಾರೆ. ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ಸೊ
ದೇವ್ರ ದಯ, ನಿಮ್ಮಂತವ್ರ ಆಶೀರ್ವಾದ ಅಕ್ಕ, ಗ್ರಾಹಕರ ಆಶೀರ್ವಾದ ಅದು ಅಲ್ಲದೆ.
ನೋಡ್ತಾ ಇರ್ಬೋದು, ತುಂಬಾ ಜನ ಕ್ರೌಡ್ ತುಂಬಾ ಇದೆ, ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಇವ್ರದ್ದು ಈಗ ಆಲ್ರೆಡಿ ಯಶಸ್ವಿಯಾಗಿ ನಡೀತಿದೆ.
ಹ್ಞೂ ಅಕ್ಕ, ನಡೀತಾ ಇದೆ.
ಏನೆಲ್ಲ ಮಾಡ್ತೀರಾ?
ನಾವಕ್ಕ ಬೆಳಗ್ಗೆ ಕಾಲು ಸೂಪು, ಇಡ್ಲಿ, ತಲೆ ಮಾಂಸ, ಕೈಮಾ, ಬೋಟಿ, ಬಿರಿಯಾನಿ ಎಲ್ಲ ಮಾಡ್ತೀವಿ. ಮಧ್ಯಾಹ್ನ ರಾಗಿ ಮುದ್ದೆ, ಪರೋಟ, ಚಪಾತಿ ಅದು ಮಾಡ್ತೀವಿ. ಈವ್ನಿಂಗು ಕಬಾಬು, ಮಧ್ಯಾಹ್ನನೂ ಕಬಾಬ್ ಇರುತ್ತೆ, ಈವ್ನಿಂಗು ಕಬಾಬು ಎಲ್ಲ ಮಾಡ್ತೀವಕ್ಕ.
ಓಕೆ.
ಬೆಳಗ್ಗೆ ಕಾಲು ಸೂಪ್ಗೆ ಯಾಕಂದ್ರೆ ಜಿಂಕೆ ಪಾರ್ಕ್ ಇಲ್ಲೇ ಇರೋದ್ರಿಂದ ವಯಸ್ಸಾದವರು, ಯಂಗರ್ಸು ಎಲ್ಲಾರು ಬಂದು ಇದು ಸೂಪು ಕಾಲು ಮತ್ತೆ ತಗೊಂಡು ಹೋಗ್ತಾರೆ.
ಎಲ್ಲರೂ ಬಂದ್ಬಿಡ್ತಾರೆ.
ಒಟ್ನಲ್ಲಿ ಚೆನ್ನಾಗಿ ನಡೀತಾ ಇದೆ ಅಕ್ಕ. ಅಂದ್ರೆ RR ನಗರದಿಂದ ಸ್ವಲ್ಪ ಜನ ಇಲ್ಲಿಗೆ ಬರ್ತಾರೆ. ಈಗ ಪೌಡ್ರ್ ಬೇರೆ ನಾವು ಓಪನ್ ಮಾಡ್ತಾ ಇದೀವಿ, ಅಲ್ಲಿಂದ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ RR ನಗರದಲ್ಲಿ ಈಗ ಒಂದು ಬ್ರಾಂಚ್ ಓಪನ್ ಮಾಡ್ತಾ ಇದೀವಿ ಅಕ್ಕ.
Okay.
Powder ಪರ್ಪಸ್ಗೆ ಅಂತ ಮಾಡಿದ್ದು ಅದನ್ನ. ಅಲ್ಲಿ ಕೇಳ್ಕೊಂಡಿದ್ದಕ್ಕೆ RR ನಗರದಿಂದ ಇಲ್ಲಿ ನಮ್ಮ ಕಸ್ಟಮರ್ ಜಾಸ್ತಿ ಇರೋದಕ್ಕೋಸ್ಕರ ಆ ಪೌಡ್ರಲ್ಲೇ ಒಂದು ಇನ್ನೊಂದು ಹೋಟೆಲು ಅಲ್ಲೇ ಎರಡು ಕಮ್ಮಾಗಿ 2 in 1 ಮಾಡ್ತಾ ಇದೀವಿ.
2 in 1. Okay.
ಶುಕ್ರವಾರ ಓಪನ್ ಇದೆ ಅಕ್ಕ, ಅದು 10 ಗಂಟೆಗೆ. ಒಂದ್ ಬಿರಿಯಾನಿ ತಗೊಂಡ್ರೆ ಒಂದ್ ಬಿರಿಯಾನಿ ಫ್ರೀ.
Free.
ಆಮೇಲೆ ಪೌಡ್ರನ್ನು ಲಾಂಚ್ ಮಾಡ್ತಾ ಇದೀವಿ ಶುಕ್ರವಾರ.
Okay.
ಅಲ್ಲಿ ಗ್ರಾಹಕರದ ಒತ್ತಾಯದ ಮೇರೆಗೆ ಮಾಡ್ತಾ ಇರೋದು. ನಮ್ಕಂದ್ರೆ ಇಲ್ಲೇ ಮೇಂಟೈನ್ ಮಾಡೋಕ್ಕೆ ಸಾಕಾಗಿತ್ತು. ಗ್ರಾಹಕರು ಕೇಳ್ತಾ ಇರೋದ್ರಿಂದ ಅಲ್ಲೊಂದು ಶುಕ್ರವಾರ ಓಪನ್ ಇದೆ ಅಕ್ಕ.
ಓಕೆ, ಆಕ್ಚುಲಿ RR ನಗರದಲ್ಲಿ ಇನ್ನೊಂದು ಹೋಟೆಲ್ ಅನ್ನ ಓಪನ್ ಮಾಡ್ತಿದ್ದಾರೆ. ಅಲ್ಲೇ ಕಬಾಬ್ ಪೌಡ್ರು ಎಲ್ಲ, ಗರಂ ಮಸಾಲ ಎಲ್ಲಾನು ಕೂಡ ಮಾಡ್ತಾರೆ.
ಅಂದ್ರೆ ಅದು ಹಳ್ಳಿ ಸ್ಟೈಲ್ ಅಕ್ಕ, ಸೌದೆ ಒಲೆಯಲ್ಲಿ ಮಾಡೋದು.
ಕಂಪ್ಲೀಟ್ಲಿ ಸೌದೆ ಒಲೆ.
ಕಂಪ್ಲೀಟ್ಲಿ ಸೌದೆ ಒಲೆಯಲ್ಲೇ ಮಾಡೋದು. ಹಳ್ಳಿ ಸ್ಟೈಲ್ ನ್ಯಾಚುರಲ್ ಆಗಿರುತ್ತೆ.
ಓಕೆ.
ಇಲ್ಲಿ ಬೇರೆ ಅಲ್ಲಿ ಬೇರೆ ಡಿಫ್ರೆಂಟ್ ಆಗಿ ಮಾಡ್ತಾ ಇದೀವಿ. ಇದು ಒಂದ್ ರೀತಿ ಇರಬೇಕು, ಅದು ಒಂದ್ ರೀತಿ ಇರಬೇಕು. ಎರಡು ಒಂದೇ ತರ ಆದ್ರೆ ಒಂಥರ ಇದಿರಲ್ಲ ಅಂದ್ಬಿಟ್ಟು ಎರಡು ಬೇರೆ ಬೇರೆ ಮಾಡ್ತಾ ಇದೀವಿ.
ಸೊ ಅಲ್ಲಿ ಬಂದು ಕಂಪ್ಲೀಟ್ಲಿ ಸೌದೆ ಒಲೆಯನ್ನು ಉಪಯೋಗಿಸಿ ಮಾಡುವಂಥದ್ದು.
ಆಮೇಲೆ ಇನ್ನೂ ಒಂದು ಕಾನ್ಸೆಪ್ಟ್ ಏನಂದ್ರೆ, ಬೆಳಗ್ಗೆ 4 ಗಂಟೆಗೆ ಬಿರಿಯಾನಿ ಅಕ್ಕ ಅಲ್ಲಿ.
ಓಕೆ, ಬೆಳಗಿನ
ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಕಾಲ್ ಸೂಪು, ಕಬಾಬು ಅಷ್ಟೇ ಅಕ್ಕ ಅಲ್ಲಿ ಸಿಗೋದು.
ಸೊ ಬೆಳಗಿನ ಜಾವ 4 ಗಂಟೆಗೆ ಬಿರಿಯಾನಿ ಇರುತ್ತೆ, buy one get one free ಇರುತ್ತೆ.
ಹೌದಾ.
ನನ್ನ ಸಬ್ಸ್ಕ್ರೈಬರ್ ಹಾಗೂ ನನ್ನ ವ್ಯೂವರ್ ಪುಷ್ಪ ಅಂತ ಇದ್ದಾರೆ ಅಂತ ಹೇಳಿದ್ನಲ್ಲ, ಅವರ ಹಸ್ಬೆಂಡ್ ಇವರು, ಅವ್ರ ಯಜಮಾನ್ರು. ಅಣ್ಣ ನಮಸ್ತೆ.
ನಮಸ್ಕಾರ ಮೇಡಮ್.
ಇದನ್ನ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಮೇಡಮ್, ಒಂದು 10 ವರ್ಷದಿಂದ ಮಾಡ್ತಾ ಇದ್ದೀವಿ.
10 ವರ್ಷದಿಂದ.
10 ವರ್ಷದಿಂದ ಮಾಡ್ತೀವಿ.
ಸೊ ಇವ್ರ ಹೋಟ್ಲು ತುಂಬಾ ಯಶಸ್ವಿಯಾಗಿ ನಡೀತಿದೆ. ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ನೆಕ್ಸ್ಟ್ ಇನ್ನೊಂದು ಬ್ರಾಂಚ್ ಅನ್ನು ಕೂಡ ಓಪನ್ ಮಾಡ್ತಿದ್ದಾರೆ. ಸೊ ತುಂಬಾ ಜನ RR ನಗರದಿಂದ ಎಲ್ಲ ಬರ್ತಿದ್ದಾರೆ, ಅನ್ನಪೂರ್ಣೇಶ್ವರಿ ನಗರ, RR ನಗರ ಎಲ್ಲ ಕಡೆಯಿಂದ ಬರ್ತಾರೆ. ಸೊ ಅದಕ್ಕಾಗಿ ಇನ್ನೊಂದು ಬ್ರಾಂಚ್ ಅನ್ನು ಕೂಡ ಓಪನ್ ಮಾಡ್ತಿದ್ದಾರೆ. ಅಣ್ಣ, ಮೊದಲನೇದಾಗಿ congrats.
<laughs> Thank you madam.
RR ನಗರದಲ್ಲಿ ಏನಣ್ಣ ಸ್ಪೆಷಾಲಿಟಿ?
ಅಲ್ಲಿ ಸೌದೆ ಒಲೆದೇ ಒಂದು ಸ್ಪೆಷಾಲಿಟಿ ಮಾಡೋಣ ಅಂತ ಮಾಡಿದ್ದೀವಿ ನಾವು. ಜೀ ಕನ್ನಡದಲ್ಲೆಲ್ಲ ಮುರಳಿ ಮಿಲ್ಟ್ರಿ ಹೋಟ್ಲಲ್ಲೆಲ್ಲ ಪ್ರೋಗ್ರಾಮಲ್ಲೆಲ್ಲ ಅಡುಗೆ ಮಾಡಿದ್ದೀವಿ. ಮುರಳಿ ಸರ್ ಎಲ್ಲ ನಮಗೆ ತುಂಬ, ಇಲ್ಲ ನೀವು ತುಂಬ ಚೆನ್ನಾಗಿ ಮಾಡ್ತೀರಾ, ಈ ಥರ ಒಂದು ಮಾಡಿ ಅಂತ ಅವರು ನಮಗೊಂದು ಸಜೆಷನ್ ಕೊಟ್ಟರು. ಅದೊಂದು ಮಾಡಿದ್ದೀವಿ. ನಾವೇ ಇಲ್ಲೇ ಒಂದು ನಾವೇ ಪೌಡ್ರೆಲ್ಲ ಸ್ಟಾರ್ಟ್ ಮಾಡಿದ್ದು. 2 ವರ್ಷದಿಂದ ಮಾಡ್ತಾ ಇದ್ದೀವಿ. ಇಲ್ಲೇ ಮಾಮೂಲಿ ನಾರ್ಮಲ್ ಪ್ಯಾಕಿಂಗಲ್ಲೇ ನಾವು ಒಂದು 300-400 ಕೆಜಿ ತಿಂಗಳಲ್ಲಿ ಇಲ್ಲೇ ಹೋಗ್ತಾ ಇದೆ. ಕಬಾಬ್ ಪೌಡ್ರು, ಗರಂ ಮಸಾಲೆ ಎಲ್ಲ. ಹೆಂಗಿದ್ರು ಅಲ್ಲಿ ಸ್ವಲ್ಪ ದೊಡ್ಡ ಬಿಗ್ಗಾಗಿ ಮಾಡ್ತಾ ಇದ್ದೀವಿ ಸ್ವಲ್ಪ. ಅದಕ್ಕೆ ಈಗ ಅಲ್ಲಿ ಕಬಾಬ್ ಪೌಡ್ರನ್ನು ವಿತ್ ಬಿರಿಯಾನಿ ಪೌಡ್ರು, ಚಿಲ್ಲಿ ಪೌಡ್ರು ಎಲ್ಲ ಓನಾಗಿ ನಾವೇ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಅದೊಂದು ತಿರ್ಗಾ ಇವಾಗ ಸೌದೆ ಒಲೆ ಬಿರಿಯಾನಿ ಮಾಡಬೇಕು. ನಮ್ಮ ಇಲ್ಲಿರೋದು ಬೆಂಗಳೂರು ಜನ ಹೋಗಿ ಇನ್ನು ಅಲ್ಲಿಗೆ ಹೋಗ್ತಾ ಇದ್ದಾರಲ್ಲ, ನಾವು ಇಲ್ಲೇ ಒಂದು ಸ್ಪೆಷಲ್ ಆಗಿ ಏನು ಕೊಡೋಣ ಅಂತ, ಎಲ್ಲರೂ ಬರಲಿ, ಇಲ್ಲೇ ಊಟ ಮಾಡಲಿ ಅನ್ನೋದು ಒಂದು ಇದು ಮಾಡ್ತಾ ಇದ್ದೀವಿ.
ಸೊ ಒಳ್ಳೆ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಮಾಡ್ತಿದ್ದಾರೆ. ಸೊ ಇಲ್ಲಿಂದ ನಾವು ಹೊರಗಡೆ ಹೋಗೋದಕ್ಕಿಂತ ಡೈರೆಕ್ಟ್ ಆಗಿ ನಾವು ಇಲ್ಲೇ ಮಾಡಬಹುದು, ನಾವ್ ಯಾಕೆ ಕೊಡಬಾರ್ದು ಜನಗಳಿಗೆ ಅಂತ ಹೇಳಿ ಈ ಕಾನ್ಸೆಪ್ಟ್ ಅನ್ನ ಶುರು ಮಾಡಿದ್ದಾರೆ. ಆಲ್ the best ಅಣ್ಣ.
ಆಯ್ತು, thank you.
Okay.
Actually ಸ್ನೇಹಿತರೆ, ನಾನು ಕೂಡ ಇಲ್ಲಿ ಸುಮಾರು ಒಂದು 2-3 ರೆಸಿಪಿನ ಟೇಸ್ಟ್ ಮಾಡಿ ನೋಡಿದೆ, ಬಹಳ ಚೆನ್ನಾಗಿತ್ತು. ಮತ್ತು ಈ ಹೋಟೆಲ್ ಸ್ಪೆಷಾಲಿಟಿ ಅಂದರೆ ಪ್ರತಿಯೊಂದು ಹೋಟ್ಲಲ್ಲೂ ಕೂಡ ಒಂದು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ಕೆಲವೊಂದಷ್ಟೇ ಜನಕ್ಕೆ ಅದು ಇಷ್ಟ ಆಗುತ್ತೆ. ಯಂಗ್ಸ್ಟರ್ಗೆ ಇಷ್ಟ ಆಗುತ್ತೆ, ವಯಸ್ಸಾದವ್ರಿಗೆ ಇಷ್ಟ ಆಗುತ್ತೆ, ಕೆಲವು ಕಡೆ ಒಂದು ಮಧ್ಯ ವಯಸ್ಸಿನವ್ರಿಗೆ ಇಷ್ಟ ಆಗುತ್ತೆ, ಕೆಲವು ಕಡೆ ಮಕ್ಳಿಗೆ ಇಷ್ಟ ಆಗುತ್ತೆ. ಆದರೆ ಈ ಹೋಟ್ಲಲ್ಲಿ ಹಾಗಲ್ಲ ಸ್ನೇಹಿತರೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರನ್ನು ಕೇಳಿದ್ವಿ, ಮಕ್ಕಳು ತಿಂತಿದ್ರು, ವಯಸ್ಸಾದವ್ರು ತಿಂತಿದ್ರು, ಮಧ್ಯ ವಯಸ್ಕರು ತಿಂತಿದ್ರು, ಎಲ್ಲರನ್ನೂ ಕೇಳಿದ್ರು ಎಲ್ಲರೂ ಕೂಡ ಅವ್ರವ್ರದ್ದೇ ಆದಂತಹ ಒಂದೊಂದು ರೆಸಿಪಿನ ಇಷ್ಟಪಡ್ತಿದ್ರು. ನಿಜವಾಗ್ಲೂ ಕೂಡ ನಮಗೂ ಅಷ್ಟೇ, ನಾವು ಟೇಸ್ಟ್ ಮಾಡಿದ್ವಿ. ಆನಂತರ ಬರ್ತಾ ಬರ್ತಾ ಬಿರಿಯಾನಿನೂ ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಅಜ್ಜಿನೂ ತಾತ ತುಂಬಾ ಇಷ್ಟಪಟ್ಟು ಬಿರಿಯಾನಿ ತಿಂತಾಯಿದ್ರು.
ಸರ್, ಒಂದು ದಿನಕ್ಕಣ ಎಷ್ಟು ಕಾಲನ್ನ ಮಾಡ್ತೀರಾ?
ಮೇಡಮ್, ರೆಗ್ಯುಲರ್ ಆಗಿ ಭಾನುವಾರ 350ರಿಂದ 400 ಕಾಲ ಆಗ್ತದೆ.
350ರಿಂದ 400 ಕಾಲು ರೆಗ್ಯುಲರ್ ಆಗಿ.
ರೆಗ್ಯುಲರ್ ಆಗಿ ನಾವು ಆ ಸ್ಪೆಷಲ್ ಅದೇನೇ ಸ್ವಲ್ಪ ಜಾಸ್ತಿ, ತುಂಬ ದೂರದಿಂದೆಲ್ಲ ಬರ್ತಾರೆ. ಈಗ ನಾವು ಅದಕ್ಕೆ ಇವಾಗ ಅದರದ್ದು ಯಾರೂ ಮಾಡಿಲ್ಲ ಇದುವರೆಗೂ. ಈಗ ನಾವು ಕಾಲ್ ಸೂಪ್ ಪೌಡ್ರು ಕೂಡ ನಾವೇ ಮಾಡಿದ್ವಿ.
ಕಾಲ್ ಸೂಪ್ಗೆ ಪೌಡ್ರ್ ಕೂಡ ರೆಡಿ
ಮಾಡಿದ್ದೀವಿ. ಅದೆಲ್ಲ ರೆಸಿಪಿಗಳು ಇನ್ನು ತೋರಿಸ್ತೀವಿ ಮುಂದೆ. ಕಾಲು ಹಾಕೋದು ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು, ಕಾಲು ಹಾಕೋದು, ನಮ್ಮ ಪೌಡ್ರ್ ಹಾಕೋದು ಅಷ್ಟೇ. ಕಾಲು ಸೂಪು ರೆಡಿ ಆಗುತ್ತೆ. ಮನೇಲಾರು ಮಾಡ್ಕೊಬೋದು, ಇಲ್ಲಾರು ಒಂದು ಬೇಕಾದ್ರೆ.
ಕಾಲ್ನ ಎಣ್ಣೆಲಿ ಹುರಿದ್ಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಒಂದು 10-12 ವಿಷಲ್ ಹೊಡೆದ್ಬಿಟ್ರೆ
ಒಂದ್ 2ರಿಂದ 3 ವಿಷಲ್ ಹಾಕ್ಸ್ಬೇಕು. ರಾತ್ರಿನೇ ಮಾಡಿ ಕುಕ್ಕರ್ಗೆ 2ರಿಂದ 3 ವಿಷಲ್ ಹಾಕ್ಸಿ ಅದನ್ನ ಹಂಗೆ ಬಿಟ್ಬಿಡ್ಬೇಕು. ಅವಾಗ ಏನಾಗುತ್ತೆ, ಅದರಲ್ಲಿರೋ ರಸ ಎಲ್ಲ ಬಿಡುತ್ತೆ. ನಾವು ಇವಾಗ ಹಂಗೆ ಮಾಡ್ತೀವಿ. ಇವಾಗ 400 ಕಾಲು ಹಾಕ್ತೀವಿ ಅಂದರೆ ರಾತ್ರಿನೇ ಹಾಕ್ಬಿಡ್ತೀವಿ. ಹಾಕಿ ಒಂದು ಸ್ವಲ್ಪ ಕುದಿಸ್ಬಿಟ್ಟು ಬಿಟ್ಬಿಡ್ತೀವಿ. ಅದೇನಾಗುತ್ತೆ, ಬೆಳಗ್ಗೆಲ್ಲ ಚೆನ್ನಾಗಿ ಎಲ್ಲ ರಸ ಬಿಟ್ಟಿರುತ್ತೆ. ಅದೇನಾಗುತ್ತೆ, ಇಲ್ಲಾಂದರೆ ನಾವು ಅವಾಗಲೇ ಹಾಕಿ ಅವಾಗಲೇ ಬೇಯಿಸಕ್ಕೆ ಹೋದರೆ ಅದು ಸೂಪ್ ಆಗಲ್ಲ, ಅದೆಲ್ಲ ಬೆಂದೋಗ್ಬಿಡುತ್ತೆ, ಕಾಲು ಸರಿಗೆ ಬರಲ್ಲ. ಆದರೂ ಆ ಥರ ಹಾಕಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಅಂದ್ರೆ ರಸ ಬಿಡಬೇಕು ಅಂದ್ರೆ ಓವರ್ ಆಲ್ ನೈಟ್ ಬಿಟ್ರೆ ತುಂಬಾ ಚೆನ್ನಾಗಿ ರಸ ಬಿಡತ್ತೆ.
ಇದೆಲ್ಲ ನಮ್ಮ ಅಜ್ಜಿಯವ್ರ ಕಾನ್ಸೆಪ್ಟು. ಅವಾಗೆಲ್ಲ ಒಲೆಗಳಲ್ಲಿ ಅಡುಗೆ ಮಾಡ್ತಾಯಿದ್ರು. ಅವಾಗೆಲ್ಲ ನಮ್ಮ ಕಾಲು ಸೂಪ್ ಮಾಡಬೇಕು ಅಂದರೆ ಒಲೆ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಒಂದು ಪಾತ್ರೆ ಒಳಗಡೆ ಕಾಲುಗಳು ಹಾಕ್ಬಿಟ್ಟು ಆ ಕೆಂಡದಲ್ಲಿ ಬಿಟ್ಬಿಡೋರು. ಅವಾಗ ಏನಾಗ್ತಾ ಇತ್ತು, ಅದೆಲ್ಲ ರಸ ಬಿಟ್ಬಿಡೋದು, ಬೆಳಗ್ಗೆ ನಾವು ಕುಡಿದ. ಇವಾಗ ನಾವು ಅದೇ ಐಡಿಯಾ ಮಾಡಿ ಅದೇ ಕಾನ್ಸೆಪ್ಟಲ್ಲಿ ಇವಾಗ ನಾವು ಅಲ್ಲೇ ಮಾಡೋ ಥರ ಮಾಡಿದ್ದೀವಿ. ಇಲ್ಲಿ ಎಲ್ಲ ಸ್ಟೌವಲ್ಲೆಲ್ಲ ಮಾಡ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಏನು ಮಾಡ್ತೀವಿ, ನೆಕ್ಸ್ಟ್ ವಾರದಿಂದ ಶುಕ್ರವಾರ ಎಲ್ಲ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಅಲ್ಲಿಂದನೇ ಸೌದೆ ಒಲೆ ಬಿರಿಯಾನಿನೂ ಕೂಡ ಇಲ್ಲಿಗೆ ಬರುತ್ತೆ. ಅಲ್ಲಿಂದನೇ ಎಲ್ಲ ರೆಡಿಯಾಗಿ ಬರುತ್ತೆ. ಅಲ್ಲಿಂದ ಇಲ್ಲಿಗೆ ಸಪ್ಲೈ ಮಾಡ್ಕೊಡ್ತೀವಿ. ಇಡ್ಲಿ ಮಾತ್ರ, ಇಡ್ಲಿ ದೋಸೆ ಎಲ್ಲ ಇಲ್ಲೇ ಇರುತ್ತೆ. ಇನ್ನು ಬಿರಿಯಾನಿಗಳು ಇದು ಕಾಲು ಸೂಪ್ ಎಲ್ಲ ಅಲ್ಲಿಂದನೇ ರೆಡಿಯಾಗಿ ಬಂದ್ಬಿಡುತ್ತೆ.
ಪುಷ್ಪ ಅವರು ಅಡಿಕೆಪೇಟೆ ಪಲಾವ್ ಅಂತ ಹೇಳಿ ಸೌದೆ ಒಲೆ ಬಿರಿಯಾನಿಯನ್ನು ಶುಕ್ರವಾರ ಪ್ರಾರಂಭ ಮಾಡ್ತಿದ್ದಾರೆ.
ಏನ್ ಸ್ಪೆಷಾಲಿಟಿ ಅಂತ ಅಂದ್ರೆ ಕಂಪ್ಲೀಟ್ಲಿ ಸೌದೆ ಒಲೆಯಲ್ಲಿ ಅಡಿಗೆ. ಮತ್ತೆ ಅದಲ್ಲದೆ ಅಲ್ಲಿ ಡ್ರೈ ಮಸಾಲ ಪೌಡ್ರ್ಗಳನ್ನ ಕೂಡ ತಾವೇ ಖುದ್ದಾಗಿ ಕೈಯಲ್ಲಿ ಒಣಗಿಸಿ ಎಲ್ಲ ಹುರಿದು ಅವರೇ ಮಾಡ್ತಿದ್ದಾರೆ. ಸೊ ಹಾಗೆ ನಾನು ಹೇಳ್ದಂಗೆ ಕಾಲ್ ಸೂಪಿನ ಪೌಡರು, ಗರಂ ಮಸಾಲ ಪೌಡರ್ ಆಗಿರ್ಬೋದು, ಕಬಾಬ್ ಪೌಡರ್ ಆಗಿರ್ಬೋದು, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಇದೆಲ್ಲವೂ ಕೂಡ ಅವರೇ ಮಾಡ್ತಾರೆ.
ಕಾಲು ಸೂಪ್ ಪೌಡ್ರು ಮೈನು, ಕಾಲು ಸೂಪ್ ಪೌಡ್ರು ಯಾರೂ ಮಾಡಿಲ್ಲ, ಅದು ನಾವು ಮಾಡಿದ್ದೀವಿ. ಇನ್ನು ಮುಂದೆ ಈ ಥರ
ಜನಗಳಿಗೆ ಯೂಸ್ ಆಗಲಿ, ಉಪಯೋಗ ಆಗಲಿ. ಪ್ರೆಗ್ನೆನ್ಸ್ ಲೇಡಿ ಮತ್ತೆ ಬಾಣಂತಿಯರಿಗೆ ಅವ್ರಿಗೆ ಮಾಡ್ಕೊಳಕ್ಕಾಗಲ್ಲ, ಎಲ್ಲ ಬ್ಯುಸಿ ವುಮೆನ್ಸ್ ಇರ್ತಾರೆ. ಅವ್ರಿಗೋಸ್ಕರ ಕಾಲು ತಗೊಂಬರೋದು, ನಮ್ಮ ಪೌಡ್ರ್ ಹಾಕೊಳ್ಳೋದು, ಕೂಗಿಸ್ಕೊಳ್ಳೋದು ಅಷ್ಟೇ. ರಾತ್ರಿ ಮಾಡಿಬಿಟ್ಬಿಟ್ರೆ ಬೆಳಗ್ಗೆ ಆರಾಮಾಗಿ ಕುಡಿಬೋದು.
ಆಕ್ಚುಲಿ ಇದು ಗುಡ್ ಕಾನ್ಸೆಪ್ಟು, ಪೌಡರ್ ರೆಡಿ ಮಾಡಿಸೋದು.
ಅದೇ ಇವಾಗ ಶುಕ್ರವಾರ ಓಪನ್ ಇದೆ.
ಓಪನ್ ಇದೆ.
RR ನಗರ, ನಮ್ಮ ರಾಜರಾಜೇಶ್ವರಿ ನಗರದ ಗ್ರಾಹಕರು ಇಲ್ಲಿವರೆಗೂ ಬರ್ತಾ ಇದ್ರು. ಈಗ ನಾವು ಅಲ್ಲೇ ಕೊಡ್ತಾ ಇದೀವಿ, ಅಲ್ಲೇ ಬರ್ಬೋದು. ನಾವು ಆ ಥರ ಮಾಡ್ತೀವಿ.
ಆಹಾರ ಪ್ರಿಯರಿಗೋಸ್ಕರನೇ ಅದು ಮಾಡಿರೋದು, RR ನಗರದ ಜನತೆಗೋಸ್ಕರನೇ ಮಾಡಿರೋದು. ಪೌಡ್ರನು ಓಪನ್ ಇದೆ. ಆಮೇಲೆ ಬಿರಿಯಾನಿ, ಸೌದೆ ಒಲೆ ಬಿರಿಯಾನಿನೂ ಓಪನ್ ಇದೆ. ಒಂದು ಬಿರಿಯಾನಿ ತಗೊಂಡ್ರೆ ಅವತ್ತು ಶುಕ್ರವಾರ ಒಂದು ಬಿರಿಯಾನಿ ತಗೊಂಡ್ರೆ ಒಂದು biryani free.
So opening day speciality ಏನ್ ಗೊತ್ತಾ, ಒಂದ್ ಬಿರಿಯಾನಿ ತಗೊಂಡ್ರೆ ಇನ್ನೊಂದು biryani free. So
ಎಲ್ಲರೂ ದಯವಿಟ್ಟು ಬಂದು ಅಲ್ಲಿ ಸಹಕರಿಸಿ. ಇಲ್ಲಿ ಹೆಂಗೆ ನಮಗೆ ಪ್ರೀತಿ ಪ್ರೋತ್ಸಾಹ ಕೊಡ್ತಾ ಇದ್ರಿ, ಅದೇ ಥರ ನೀವು ಅಲ್ಲೂ ಕೊಡಿ, ನಾವು ಅದನ್ನ ಉಳಿಸ್ಕೋತೀವಿ.
ಓಕೆ, ಸೊ ಟೇಸ್ಟ್ ಅಂತೂ ಸೂಪರ್ ಆಗಿತ್ತು, ನಿಜವಾಗ್ಲೂ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಅವ್ರು ಬಂದು ಪುಷ್ಪ ಬಂದು ಪ್ರೊಫೆಷ್ನಲಿ ಟೀಚರ್ ಆಯಿತಾ. ಟೀಚಿಂಗ್ ಪ್ರೊಫೆಷನನ್ನು ಬಿಟ್ಟು ಇಬ್ರು ಗಂಡ ಹೆಂಡತಿ ಸೇರಿ ಇಬ್ರು ಒಂದು ಹೋಟೆಲನ್ನು ನಡ್ಸ್ಕೊಂಡು ಹೋಗ್ತಿದ್ದಾರೆ. ಮೊದಲು ಅವ್ರ ಹಸ್ಬೆಂಡ್ ಮಾಡ್ತಿದ್ರು, ಈಗ ಅವ್ರ ಜೊತೆ ನಾನು ಸಾಥ್ ಕೊಡ್ತೀನಿ ಅಂತ ಗೃಹಿಣಿ ಬೆನ್ನೆಲುಬಾಗಿ ನಿಂತು ಸಾಥ್ ಕೊಟ್ಟು ಇಬ್ರು ಕೂಡ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಸೊ ಅವರಿಬ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಆಶಿಸ್ತೀನಿ. ಹಾಗೆ ಆಲ್ the best ಅನ್ನ ಹೇಳ್ತೀನಿ. RR ನಗರದ ಹೋಟ್ಲ್ಗೆ ನೋಡೋಣ, ಆದರೆ ನೆಕ್ಸ್ಟ್ ಹೋಗಿ ಬರೋಣ ನಾವು. ಓಪನಿಂಗು ಕೂಡ ಕರೆದಿದ್ದಾರೆ, ನೋಡೋಣ, ಆದರೆ ಹೋಗಿ ಬರ್ತೀನಿ ಖಂಡಿತ. ಸೊ ನಾನು ಲೊಕೇಶನ್ ಹಾಕಿರ್ತೀನಿ, ಇನ್ ಕೇಸ್ ನೀವು ಇಲ್ಲಿ ಬಂದರೆ ಒಂದ್ಸತಿ ಡೆಫಿನೆಟ್ಲಿ ಕಾಲ್ ಸೂಪನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ ಆಯಿತಾ. ಸಖತ್ ಅಂದರೆ ಸಖತ್ ಟೇಸ್ಟಿಯಾಗಿದೆ. ಸೊ ಎಸ್, ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, thanks for watching, bye.